ಏನು ಮಾಡ್ತೀವಿ ಸೋನು ಈಗ? ಹ್ಞೂ ಚಿತ್ರಾನ್ನ.
ಚಿತ್ರಾನ್ನ. ಹ್ಞೂ ಎಸ್.
ಹ್ಞೂ ಅದ್ರ ಜೊತೆ
ಮಂಚೂರಿ.
ಮಂಚೂರಿ ಮಾಡಿಲ್ಲ, ಆಲ್ರೆಡಿ ತಂದಿಟ್ಟೈತೈತಿ.
ಮಾಡಿಲ್ಲ, ತಂದೈತಿ ತಂದೈತಿ ತಂದಿಲ್ಲ.
ಆಲ್ರೆಡಿ ಮಂಚೂರಿ ತೊಗೊಂಬಂದಿದ್ದೈತಿ, ಮಂಚೂರಿ ತೊಗೊಂಬಂದಿದ್ದೈತಿ. ಈಗ ಈಗ ನೀ ಚಿತ್ರಾನ್ನ ಮಾಡ್ತೀವಿ ಹೌದಿಲ್ಲ?
ಹ್ಞೂ
ಹ್ಞೂ ಟೊಮೆಟೊ ಹಾಕ್ತಿ. ಯಾವ ಥರ ಮಾಡ್ತೀವಿ ಚಿತ್ರಾನ್ನ ಈಗ?
ನೋಡ್ರಿ ಮಾಡ್ತೀನಂತ ಹೆಂಗೆ ಮಾಡ್ತೀನಿ.
ಓಕೆ, ಚೆನ್ನಾಗಿರುತ್ತೆ ತಿನ್ನಕ, ಟೇಸ್ಟಾಗಿರ್ಬೇಕು ನೋಡಿ, ಹಂಗೆ ಮಾಡ.
ಹ್ಞೂ ಎಸ್.
ಮಧ್ಯಾಹ್ನ ಪಲಾವ್ ಅಂತ ಮಸ್ತಾಗಿತ್ತು,
ಹ್ಞೂ
ಹಾಗಾಗಿ ಟೇಸ್ಟಾಗಿ ಮಾಡಿ ನೋಡೋಣ ಯಾವ ಥರ ಮಾಡ್ತೀವಿ ನಾನು ನೋಡ್ತೀನಿ. ಹ್ಞೂ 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 ಹ್ಞೂ
ಕಟ್ ಮಾಡಿದ್ರೆ ಸಾಕಾಗ್ಬಿಡ್ತೈತೆ ಬಿಡ್ರಿ.
ನಮ್ಮದು ಕಟ್ ಮಾಡ್ದೆ ಬೇರೆ ಇದು ಮಾಡಕ್ಕೆ ಬರಂಗಿಲ್ಲ. ಮಷಿನ್ ತೊಗೊಂಬಂದ್ಬಿಡೋದು ಕಟ್ಟಿಂದ.
ಅಲ್ಲ ನೋಡ್ಲ, ಶಾರ್ಪ್ ಇಲ್ಲ ಏನಿಲ್ಲ ಚಾಕು.
ಏ ಅದನ್ನ ಎಟ್ಟು ಶಾರ್ಪ್ ಮಾಡ್ರೋ ಅದು ಮಂಡಾಕೈತೆ ಬಿಡೋ ಮಾರಾಯ, ನೋವು ಸಾಕಾಗೋಗೈತೆ ಅದನ್ನು ಶಾ ಶಾರ್ಪ್ ಮಾಡಿಸಿ ಬೇರೆ ಥರ ಬೇಕಟ್ಟೇನು ಹೌದಿಲ್ಲ?
ಬೇರೆ ತರ್ಬೇಕು. ಹ್ಞೂ
ನೋಡುಂತ ಬೇರೆ ಥರ ಬರ್ತೈತೆ ಹೊಸ ಹೊಸ. ಚಿಕನ್ ಕಟ್ ಮಾಡ್ತಾರಲ್ಲ ಅಂತ ತೊಗೊಂಬರ್ಬೇಕು ನಾವು, ಅಂತ ಕಟ್ತಕ.
ಹ್ಞೂ ಹ್ಞೂ ಅಂತದ್ದು ಅಲ್ಲ ನೋಡ್ಲ ಏನು ಚಲೋ ಅನ್ನತ್ತೆ.
ಹ್ಞೂ ಕರೆಗೂ ಅದು ಮಸ್ತ್ ಆಕೈತಿ.
ಕೈ ಹೋಗ್ಬಿಡ್ತಾವ ಕಟ್ ಮಾಡಿ ಮಾಡಿ.
ಹ್ಞೂ ಅದು ಚೆನ್ನಾಗಿ ಬರ್ತೈತೆ ಹೌದಿಲ್ಲ?
ಹ್ಞೂ
ಹ್ಞೂ
ಇಲ್ಲಿ
ಏನದ?
ಏನಿಲ್ಲ ರೀ.
ಮೆಣಸಿನಕಾಯಿ.
ಮೆಣಸಿನ್ಕಾಯಿ.
ಏ ಜಾಸ್ತಿ ಹಾಕ್ಬರ್ಲಿ ಅವು ಖಾರದವು.
ಏ ಇಲ್ಲ ಹೋಗ್ರಿ ನೀವು ಸುಮ್ಮನೆ.
ಏ ಖಾರದವಲೇ,
ನಾ ಕರೆಕ್ಟ್ ಹಾಕ್ತೇನಂತ ನಿಮ್ಗೆ ಗೊತ್ತಿಲ್ಲ.
ಖಾರದವಲೇ ಅವು ಕರೆಗೂ ಕರೆಗೂ ಖಾರದವು.
ನಾ ಕರೆಕ್ಟ್ ಹಾಕ್ತೀನಿ ಸುಮ್ಮನೆ, ನಿಮ್ಗೆ ಗೊತ್ತಿಲ್ಲ. ಅದು ತಿನ್ಲಿಲ್ಲ ಬೆಳೆ ಮಧ್ಯಾಹ್ನ, ಚೆನ್ನಾಗಿರ್ಲಿಲ್ಲ, ಖಾರ ಇತ್ತು.
ಚೆನ್ನಾಗಿತ್ತ ಕರೆ ಖಾರ ಹಾಕ್ಬಾರ್ದು ಜಾಸ್ತಿ, ಅದಕ್ಕೆ ಆತೇನಪ್ಪ ನಾ.
Yes okay.
ಖಾರ ಆದ್ರೆ ತ್ರಾಸ ಆಗ್ತದ ಹೌದಿಲ್ಲ? ಆಗ್ತೈತಿ ಇಲ್ಲ, ತ್ರಾಸ ಆಗ್ತೈತಿ, ಇವಾಗ ತ್ರಾಸ ಆಗ್ತೈತಿ.
ಹ್ಞೂ
ಸಾಕು ಬಿಡೋಲೆ, ಏನಾಕತಿ ಆ ರೇಂಜಿಗೆ, ಈ ರೇಂಜಿಗೆ ಮೆಣಸಿನ್ಕಾಯಿ ಹಾಕೋದೆ
ಇನ್ನೂ ಮಾಡಿಲ್ಲ ತಡೀರಿ, ಎದಕ್ಕೆ ಹಂಗೆ ಮಾಡತ್ತೀರಿ? ನೀವ ಮಾಡಿ ಬರ್ರಲ್ಲ ಹೋಲಿ.
ನಾ ಮಾಡಂಗಿಲ್ಲ, ಏನೋ ಮಾಡ್ಬೇಕದನ್ನ. ನಾ ಏನಿದ್ರು ಓನ್ಲಿ ಟೇಸ್ಟ್ ನೋಡ್ತೀನಿ
ಹೌದು ಬಿಡಪ್ಪ.
ಅದಿಲ್ಲ? ನೀ ಮಾಡಿದೇನು ಟೇಸ್ಟ್ ಮಾಡೋ ಅಷ್ಟೇ.
ಹ್ಞೂ ನೋಡೋಣ ತಗೋ.
ಹ್ಞೂ
ಓಕೆ.
ಕಡಾಯಿ ಇಟ್ಕೊಂಡು ಬಾಣಲಿ ಇಟ್ಕೊಂಡ್ಬಿಟ್ಟು, ಬಾಣಲಿ ಅದಕ್ಕೇನು ಶೇಂಗಾ ಹಾಕೋತಿ.
ಹಾಂ ಶೇಂಗಾ ಸ್ವಲ್ಪ ಐತಿ.
ಮತ್ತೇನು ತಗೋತಿ ಅಲ್ಲಿ?
ಮತ್ತೆ ಕಡಲೆ,
ಯಾವ ಕಡಲೆ?
ಕಡಲೆಬೇಳೆ.
ಕಡಲೆಬೇಳೆ ತಗೋತಿ.
ಹ್ಞೂ
ಇದೇನಿದೆ?
ಉದ್ದಿನಬೇಳೆ.
ಉದ್ದಿನ ಬೇಳೆ ಅವನು ಹಾಕ್ತಿ.
ಹ್ಞೂ
ಅದಕ್ಕೆ ಹೆಂಗೆ ಟೇಸ್ಟ್ ಬರ್ತೈತಿ ಅದ?
ಹ್ಞೂ
ಹೆಂಗೆ ಟೇಸ್ಟ್ ಬರ್ತೈತಿ?
ಹೆಂಗಂದ್ರ ಹಂಗ.
ಹಂಗೆ ಬರ್ತೈತಿ.
ಹ್ಞೂ
ಹೆಂಗಂದ್ರೆ ಹಂಗೆ ಬರ್ತೈತಿ. ಹ್ಞೂ ಹ್ಞೂ
ಸಾಕು ಎಣ್ಣೆ.
ಭಾಳ ಹಾಕ್ಬೇಡ ಎಣ್ಣೆ.
ಇಷ್ಟ ಹಾಕಿದ್ಲ.
ಏ ಸಾಕು ಬಿಡು, ಭಾಳ ಹಾಕ್ಬೇಡ ಎಣ್ಣೆ.
ಎಲ್ಲ ಖಾಲಿ ಮಾಡ್ಬೇಕು ಅನ್ನ.
ಅದಕ್ಕೆ ಅದೇನೆ ಜಾಸ್ತಿ ಹಾಕ್ಬೇಡ ಅಂತೆ.
ಹ್ಞೂ ಕರಿಬೇವು ತಗೋತೀವಿ.
ಕರಿಬೇವು ಕರಿಬೇವು ಮತ್ತು ಕೊತ್ತಂಬರಿ ಬೇಕಲ್ಲ.
ಹ್ಞೂ ಕೊತ್ತಂಬರಿ ಐತಿ, ಸ್ವಲ್ಪ ಇದೆ.
ನಾನು ನೆನಪು ಮಾಡೀನಿ ಹೆಂಗೆ ಅದ ನಾ ಹೆಂಗೆ ನೆನಪು ಮಾಡೀನಿ ನೋಡು ಕೊತ್ತಂಬರಿ ಬೇಕಂತೇಳಿ.
ಹ್ಞೂ
ಮತ್ತೇನ?
ಸಾಸಿವೆ ಜೀರಿಗೆ ಹಾಕ್ಬೇಕಲ್ಲ.
ಹಸಿವೆ ಜೀರಿಗೆ. ಹಿಂಗೆ ಚಟಾಪಟ ಚಟಾಪಟ.
ಹ್ಞೂ
ಏ ಚಟಾಪಟ ಅನ್ಲಿನೇ ಇಲ್ಲ.
ಹಾಕ್ತಿ ತಡೀರಿ ನೋಡೀಗ. ಹ್ಞೂ ಆತು.
ಉದ್ದಿನ ಬೇಳೆ ಹಾಕ್ತೀನಿ ಈಗ ಸ್ವಲ್ಪ ಜೀರಿಗೆ.
ಜೀರಿಗೆ.
ಅದು ಚಟ್ಪಟ ಅಂದಮೇಲೆ ಹಾಕಬೇಕು.
ಹ್ಞೂ
ಹ್ಞೂ ಅನ್ನ ಕತ್ತ ನೋಡಿ ಚಟಾಪಟ. ಏ ಆ ಕಡೆ ಹಾಕಿದ್ದೀವಿ. ಮಿಕ್ಸ್ ಮಾಡಿ ಬಂತು ನೋಡಿ, ಇಲ್ಲಿ ಹಾಕ್ಬೇಕು ನೋಡಿ.
ಹ್ಞೂ
ಹ್ಞೂ ಜಾಸ್ತಿ ಹಾಕ್ಬಿಡ ಶೇಂಗಾನ. ಸ್ವಲ್ಪ ಫ್ರೈ ಮಾಡ್ಕೋಬೇಕಂದ್ರೆ ಅದನ್ನು.
ಸಾಕಷ್ಟೇ.
ಏ ಸಾಕಷ್ಟು.
ಹ್ಞೂ
ಅವೇನ ಕಡಲೆ ಕಡಲೆಬೇಳೆ, ಉದ್ದಿನ ಬೇಳೆ ಮತ್ತು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಕಡಲೆ ಬೇಳೆ, ಉದ್ದಿನ ಬೇಳೆ. ಹ್ಞೂ
ಹ್ಞೂ ಕರುಮ್ ಕುರುಮ್ ಅನ್ಬೇಕು ನೋಡು, ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಹಾಕಿದೆ.
ಹಾಂ ಸರಿ.
ಹ್ಞೂ ಏ ಇದು ಹಿಡ್ಕೊ ಮತ್ತು ಹೊಳ್ಳಿ ಅಲ್ಲಿ ಆ ಕಡೆ ಐತೆ ನೋಡಿ. ಚೆನ್ನಾಗಿ ಫ್ರೈ ಆಗೋ ಥರ ಮಾಡ್ಕೋಬೇಕು ಇದನ್ನು, ಹೌದಿಲ್ಲ?
ಹ್ಞೂ
ಹ್ಞೂ ಆಮೇಲೆ
ಆಮೇಲೆ ಏನು ಕಟ್ಟಿಡ್ಬೇಕು ಇದನ್ನ.
ಕಟ್ಟಿ ಇಡಬೇಕು.
ಹ್ಞೂ
ಆಮೇಲೆ ಇಟ್ಟರೆ ಕಟ್ಟೆ ಮುಂಚೆನೇ ಇಡ್ಬೇಕೇನ ಅದನ್ನು? ಇದಕ್ಕೆ ತಿನ್ನಕ್ಕೆ ಮಜಾ ಬರಂಗಿಲ್ಲ.
ಏನು ಬೇಡ.
ಅನ್ನ ಆಗೈತೇನೋ.
ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಕಟ್ಟಾಗ ಬರ್ತಾ ಇಲ್ಲ.
ಬೇಡದನ್ನ ಕಟ್ಟಕ್ಕೆ ಬರಲಿಲ್ಲ ಅಂದ್ರೆ ಅದು ಬೇರೆ ಹಾಕಿಲ್ದಕ್ಕ ನೋಡ ಹೊತ್ಕೊಂಡು ಹೋಗ್ತದಿಲ್ಲ ಅಂದ್ರೆ.
ಅದೇನಾಗೋತಿಲ್ಲ ತಗೋ, ಸುಮ್ಮನೆ
ಇರ್ತವ ಹಾಕಿ ಸಾಕು ಬೇಡ ಈಗ. ಆಮೇಲೆ ಆಮೇಲೆ ಕಟ್ಟ ಬರ್ತೈತೆ.
ಸುಮ್ಮನಿಲ್ಲ,
ಅದನ್ನು ಕಟ್ಟು ಮಾಡ ಬಿಡಂಗಿಲ್ಲ ನೋಡಿ ಹಂಗಾರೆ. ಹಾಂ, ಸೀಟಿ ಹೊಡೆದು ನೋಡಿಲ್ಲ ಅಂದ್ರೆ ಈಗ ಅಲ್ಲಿ.
ಹೊಡಿಲ್ಲ.
ಹೊಡಿ ಹೊಡಿ ಪಟ್ನ ಹೊಡಿ ಸೀಟಿ. ಮಿಕ್ಸ್ ಮಾಡ್ಲಿಕ್ಕೆ ಕರೆಕ್ಟಾಗಿ ಅದನ್ನು.
ಮಾಡ್ತೀನಿ ಮಾಡ್ತೀನಿ, ಸ್ವಲ್ಪ ತಡೀರಿ. ನೀವು ಮಾಡಬರ್ರಿ ಮತ್ತ.
ಇಲ್ಲಿ ಏನೋ ಮಾಡ್ಬೇಕಾದ್ರೆ ನಾ ಮಾಡಂಗಿಲ್ಲ. ಇದನ್ನ ಹಿಡ್ಕೊಂಡು ಮಾಡಾದ ಕುಂಟಿ ಆಡತೈತಿ ಮಾತ.
ಹ್ಮ್
ಆಮೇಲೆ ನೋಡ ಚಿತ್ರಾನ್ನ ತೆಳಗಿಂದಾಗೈತಿ ನೋಡ ಆಮೇಲೆ. ಈ ಥರ ಮಿಕ್ಸ್ ಮಾಡ್ಕೋದು.
ಹ್ಮ್ ರುಚಿಗೆ ತಕ್ಕಷ್ಟು
ಹ್ಞೂ ಉಪ್ಪು ಹಾಕೋದು, ರುಚಿಗೆ ತಕ್ಕಷ್ಟು ಹಾಕೋಬೇಕು ಉಪ್ಪು.
ಇಷ್ಟಿರ್ಲಿ.
ಏ ಸ್ವಲ್ಪ ಹಾಕುವ, ಉಪ್ಪು ಹಾಕೋದು ಬೇಡ. ಹಾಂ ನಡೀತೈತೆ ಬಿಡು. ಉಪ್ಪು ಆದರೆ ಟೇಸ್ಟ್ ಬರಂಗಿಲ್ಲ, ಹೌದಲ್ಲ?
ಹಾಂ,
ತಿನ್ನಾಕ ಟೇಸ್ಟ್ ಬರಂಗಿಲ್ಲ ಟೇಸ್ಟ್.
ಇಷ್ಟಿರ್ಲಿ.
ಹ್ಞೂ ಸಾಕು ಬಿಡು ಅಷ್ಟು. ಮಿಕ್ಸ್ ಮಾಡಿದ್ವಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ.
ಆಮೇಲೆ ಮಿಕ್ಸ್ ಮಾಡಿದ್ವಿ. ಅನ್ನ ಹಾಕೊಂಡು ಕಲ್ಸ್ಕೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡು ಕಲಸ್ಕೊಂಡು ತಿನ್ರಿ.
ಹ್ಞೂ ತಿಂದ್ಬಿಡ್ರಿ.
ಇಷ್ಟೇ.
ಅನ್ನ ಹಾಕಂಗಿಲ್ಲ ಹಂಗಾರೆ ಮತ್ತೆ
ಹಾಕ್ತೇನೆ, ಅನ್ನ ಆರ್ಬೇಕದು, ಆರಬೇಕು ಹಾಕ್ತೇನೆ.
ಆರ್ಬೇಕೇನು?
ಚಿತ್ರಾನ್ನ ಇಷ್ಟು ಸಿಂಪಲ್ ಮಾಡ್ಕೊಂತಿದ್ರಿ.
ಆರ. ಹ್ಞೂ
ಮುಗೀತು.
ಬಾಯ್ ಬಾಯ್.
ಬಾಯ್.
ಆ ಥರ ಮಾಡ್ಕೊಳ್ರಿ. ಆಮೇಲೆ ಚಿತ್ರಾನ್ನ ಮಿಕ್ಸ್ ಮಾಡ್ಕೋಬೇಕು, ಅನ್ನ ಮಿಕ್ಸ್ ಮಾಡ್ಕೋಬೇಕು, ಚಿತ್ರಾನ್ನ ಮಿಕ್ಸ್ ಮಾಡ್ಕೋಬೇಡ್ರಿ, ಅನ್ನ ಮಿಕ್ಸ್ ಮಾಡ್ಕೊಳ್ರಿ. ಹ್ಞೂ
ಇಷ್ಟೇ simple.
ಅಷ್ಟೇ Simple. Okay, bye bye bye.
Bye.
ಅಷ್ಟಲ್ಲ ಮತ್ತು ಬೇರೆ ಏನಿಲ್ಲ.
ಮತ್ತೇನಿಲ್ಲ.
ಹ್ಞೂ love you.
Bye, love you.
<laughs> ಇಲ್ಲ.
Lots.